ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನಮಗೆ ತಿಳಿಸಿ. ಮತ್ತಷ್ಟು ಉನ್ನತವಾಗಿರ್ತಕ್ಕಂತಹ ಅತ್ಯುತ್ತಮವಾಗಿರ್ತಕ್ಕಂತಹ ವಿಡಿಯೋಗಳನ್ನು ನಾನು ನಿಮಗೆ ನೀಡ್ತಾ ಬರ್ತೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2024ನೇ ಅಕ್ಟೋಬರ್ ತಿಂಗಳಿನ ಮಿಥುನ ರಾಶಿ ಮತ್ತು ಮಕರ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಈ ಒಂದು ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಗಳಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಮೊದಲಿಗೆ ಗುರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಆದರೆ ಗುರುಗ್ರಹ ಅಕ್ಟೋಬರ್ 9ನೇ ತಾರೀಕಿನಿಂದ ವಕ್ರ ಮಾರ್ಗದಲ್ಲಿ, ಅಂದರೆ ವಕ್ರಿಯಾಗಿ ಸಂಚಾರವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ರಾಹುವು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ಕುಂಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಆದರೆ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜ ಅಕ್ಟೋಬರ್ 20ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಶುಕ್ರ ಅಕ್ಟೋಬರ್ 13ನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಬುಧ ಗ್ರಹ ಅಕ್ಟೋಬರ್ 10ನೇ ತಾರೀಕಿನ ತನಕ ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಸೂರ್ಯಗ್ರಹ ಅಕ್ಟೋಬರ್ 17ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಒಂದು ಎಲ್ಲ ಗ್ರಹ ಸಂಚಾರ ರೀತ್ಯ ಮೊದಲನೆಯದಾಗಿ ಮಿಥುನ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ಈ ಅಕ್ಟೋಬರ್ 2024ನೇ ಇಸವಿಯ ಅಕ್ಟೋಬರ್ ತಿಂಗಳಿನಲ್ಲಿ ಯಾವ ಗ್ರಹಗಳು ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಇಲ್ಲಿ ಮುಖ್ಯವಾಗಿ ಗುರು ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಅಕ್ಟೋಬರ್ 9ನೇ ತಾರೀಕಿನ ನಂತರ ಈ ಒಂದು ಗುರುಗ್ರಹದ ಸ್ವಲ್ಪ ಅನುಕೂಲತೆ ಉಂಟಾಗ್ತಾ ಇದೆ ಈ ಒಂದು ಮಿಥುನ ರಾಶಿಯವರಿಗೆ. ನಂತರ ಈ ಒಂದು ಶುಕ್ರ, ಬುಧ ಈ ಎರಡೂ ಗ್ರಹಗಳ ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳು ನಮಗೆ ಸಿಗ್ತಾ ಇದೆ ಅಂತ ಹೇಳಬಹುದು. ಆದರೂ ಮಿಥುನ ರಾಶಿಯವರಿಗೆ ಮೊದಲನೇದಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ ನೋಡಿ, ನಿಮ್ಮ ಜನ್ಮ ರಾಶಿ ಅಥವಾ ಜನ್ಮ ಲಗ್ನದಲ್ಲಿ ಕುಜನ ಸಂಚಾರ ನಡೀತಾ ಇದೆ. ಚತುರ್ಥ ಭಾವದಲ್ಲಿ ರವಿ ಮತ್ತು ಕೇತುವಿನ ಸಂಚಾರ. ನೋಡಿ, ಯಾವುದೇ ಕಾರಣಕ್ಕೂ ನಾಲ್ಕನೇ ಮನೆ ಅಂತಂದರೆ ನೋಡಿ, ಸುಖಸ್ಥಾನ ಅಂತ ಕರಿತೀವಿ. ಸುಖಸ್ಥಾನ, ವಿದ್ಯಾಸ್ಥಾನ, ಮಾತೃಸ್ಥಾನ ಮತ್ತು ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸ್ಥಾನ ಅಂತಲೂ ನಾವು ಕರಿತೀವಿ. ಇಂತಹ ಸುಖಸ್ಥಾನದಲ್ಲಿ ರವಿ ಮತ್ತು ಕೇತುವಿನಂತಹ ಗ್ರಹಗಳು ಈ ಒಂದು ಸಂಚಾರ ಮಾಡಬೇಕಾದ್ರೆ ಮನಸ್ಸಿಗೆ ತುಂಬ ಅಸಂತೋಷ ಉಂಟಾಗ್ತಾ ಇರುತ್ತೆ, ಸಂತೃಪ್ತಿ ಇರೋದಿಲ್ಲ, ಅಸಂತೃಪ್ತಿನೇ ಇರುತ್ತೆ. ಮಾನಸಿಕ ಅಂದರೆ ಮನಸ್ಸಿಗೆ ಸೌಖ್ಯ ಅನ್ನೋದು ಕಡಿಮೆ ಇರುತ್ತೆ. ದೇಹಕ್ಕೆ ಸುಖ ಬೇರೆ, ಮಾನಸಿಕ ಸುಖನೇ ಬೇರೆ ಇರುತ್ತೆ. ಅಂದರೆ ಇಲ್ಲಿ ಮಾನಸಿಕ ಸುಖ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ತಾಯಿಯ ಜೊತೆ ಸ್ವಲ್ಪ ಕಲಹಗಳು ಅಥವಾ ತಾಯಿಯ ಆರೋಗ್ಯದ ಕಡೆ ಸ್ವಲ್ಪ ತೊಂದರೆಗಳು ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಈ MITHUNA ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಈ ಒಂದು ಚಿಕ್ಕ ಮಕ್ಕಳು, ಏನು ನಿಮ್ಮ ಮಕ್ಕಳು ಸಂತಾನ ಇದೆ, ಅವರ ಹತ್ರನೂ ಕೂಡ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ಅಂದರೆ ಅವ್ರಿಗೇನಾದರೂ ಒಂದು ಕಿರಿಕಿರಿ ಹಾಕ್ತಕ್ಕಂಥದ್ದು, ಅವರಿಂದ ಸ್ವಲ್ಪ ಕಿರಿಕಿರಿ, ಮನಸ್ಸಿಗೆ ನೋವು ಉಂಟಾಗ್ತಕ್ಕಂಥದ್ದು, ಅವರ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂಥದ್ದು, ಈ ತರಹದ ಒಂದು ಸಿಚುಯೇಷನ್ ಬರ್ತಾ ಇರುತ್ತೆ. ಮತ್ತು ಗೃಹದಲ್ಲಿ ನಾಲ್ಕನೇ ಮನೆ ಅಂತಂದರೆ ನಮಗೆ ಮನೆ ಅಂತ ನಾವು ಕರಿತೀವಿ, ಅಂದರೆ ವಾಸ ಮಾಡ್ತಕ್ಕಂತಹ ಸ್ಥಳ ಅಂತಲೂ ನಾವು ಕರಿತೀವಿ. ಈ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರೋದಿಲ್ಲ, ಮನೆಯಲ್ಲಿ ಅಶಾಂತಿ ವಾತಾವರಣ ಇರುತ್ತೆ. ಉದ್ಯೋಗದ ವಿಚಾರದಲ್ಲೂ ಕೂಡ ಏರುಪೇರಾಗ್ತಕ್ಕಂಥದ್ದು, ಅಸಮಾಧಾನ ಉಂಟಾಗ್ತಕ್ಕಂಥದ್ದು, ವಿಪರೀತ ಕೋಪ ಹೆಚ್ಚಾಗ್ತಕ್ಕಂಥದ್ದು, ನಿಮ್ಮ ಮೇಲೆ ಅಸೂಹೆ ಹೆಚ್ಚಾಗ್ತಕ್ಕಂಥದ್ದು, ನಿಮ್ಮ ಮೇಲೆ ಯಾರಾದರೂ ಒಬ್ಬರು ಅಸೂಯೆ ಪಡ್ಕೊಳ್ತಕ್ಕಂಥದ್ದು, ಈ ತರಹದ ಸನ್ನಿವೇಶಗಳು ಜಾಸ್ತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಆಮೇಲೆ ಈ ಒಂದು October 2ನೇ ತಾರೀಕು ಕೂಡ ಇದೇ ರಾಶಿಯಲ್ಲಿ, ಅಂದರೆ ಚತುರ್ಥ, ನಿಮ್ಮ ಒಂದು ರಾಶಿಯಿಂದ ಚತುರ್ಥ ಭಾವದಲ್ಲಿ ಗ್ರಹಣ ಕೂಡ ನಡೀತಾ ಇದೆ. ಸ್ವಲ್ಪ ನೋಡಿ, ವಾಹನ ಕೊಂಡ್ಕೊಳೋದು, ವಾಹನ ಯಾವುದೋ ಸೆಕೆಂಡ್ ಹ್ಯಾಂಡ್ ವಾಹನ ಕೊಂಡ್ಕೋಬೇಕು ಅಂತ ಅನ್ಕೊಂತೀರಾ, ಯಾವುದೋ ಸೆಕೆಂಡ್ ಹ್ಯಾಂಡ್ ವಾಹನ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೊಂಡ್ಕೊಳೋದಕ್ಕೆ ದಯವಿಟ್ಟು ಹೋಗಬೇಡಿ, ತುಂಬ ನಷ್ಟ ಅನುಭವಿಸ್ಬೇಕಾಗುತ್ತೆ. ಮನೆ ಈಗ ವಾಸಸ್ಥಳ ಚೇಂಜ್ ಮಾಡ್ಕೋಬೇಕು, ಯಾವುದೋ ಮನೆ ಹೇಳ್ಬಿಟ್ಟಿದ್ದಾರೆ ತುಂಬ ಕಡಿಮೆ ಬಾಡಿಗೆ ಸಿಗುತ್ತೆ ಅಥವಾ ತುಂಬ ಕಡಿಮೆ ಮನೆಗೆ ಖರೀದಿ ಮಾಡ್ಕೋಬೋದು ಅಂತ ಹೋದರೆ ಸ್ವಲ್ಪ ನಿಮಗೆ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಇದರ ಕಡೆ ಗಮನ ಕೊಡಿ, ತಾಯಿಯ ಕಡೆ ಗಮನ. ಮತ್ತು ವಾಹನ ನೋಡಿ, ನೀವೆಲ್ಲೋ ಹೊರಗಡೆ ಹೋಗ್ತೀರಾ, ಯಾವುದೋ ಒಂದು ನಿಮ್ಮ ವೆಹಿಕಲ್ ತೊಗೊಂಡ್ಬಿಟ್ಟು ಎಲ್ಲೋ ಒಂದು ಕಡೆ ಹೋಗ್ತೀರಾ, ಅದು ಅರ್ಧಕ್ಕೆ ಏನಾದರೂ ಒಂದು ತೊಂದರೆ ಕೊಟ್ಕೊಳ್ತಕ್ಕಂಥದ್ದು, ಅಂದರೆ ವಾಹನ ಏನಾದರೂ ರಿಪೇರಿ ಬರ್ತಕ್ಕಂಥದ್ದು, ಈ ತರಹದ ಒಂದು ಸಿಚುಯೇಷನ್ ಸನ್ನಿವೇಶಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಮತ್ತು ಏನೋ ತಿಳಿಯದ ಫ್ರಸ್ಟ್ರೇಷನ್, ಏನೋ ಒಂದು ಯಾರ ಮೇಲೂ ಕೋಪ ಇರುತ್ತೆ, ಯಾರ ಮೇಲೆ ಕೋಪ ಬರುತ್ತೋ ಗೊತ್ತಿಲ್ಲ, ಸುಮ್ಮನೆ ಕೋಪ ಬರ್ತಕ್ಕಂಥದ್ದು. ಆ ಕೋಪ ಯಾರ್ಯಾರ ಮೇಲೇನೋ ತೀರಿಸೋದು, ತಾಯಿ ಮೇಲೆ ಜಗಳ ಮಾಡೋದು, ಗಂಡ ಹೆಂಡತಿ ಜೊತೆ ಜಗಳ ಮಾಡೋದು, ಈ ತರಹದ ಸಿಚುಯೇಷನ್ ಸ್ವಲ್ಪ ನಿಮಗೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ದಯವಿಟ್ಟು ಸ್ವಲ್ಪ ನಿಧಾನವಾಗಿ ಇರೋದಕ್ಕೆ ಪ್ರಯತ್ನ ಪಡಿ. ಮತ್ತು ಆರೋಗ್ಯದಲ್ಲೂ ಕೂಡ ಲಿವರ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸ್ಕಿನ್ ರಿಲೇಟೆಡ್ ಈ ತರಹದ ಒಂದು ಅನಾರೋಗ್ಯಕ್ಕೆ ತುತ್ತಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಇಲ್ಲಿ ಉದ್ಯೋಗದಲ್ಲೂ ಕೂಡ ನೆಮ್ಮದಿಯ ವಾತಾವರಣ ಇರೋದಿಲ್ಲ. ಇನ್ನು ಈ ಒಂದು ಕೃಷಿಕರು, ವ್ಯಾಪಾರ ಮಾಡ್ತಕ್ಕಂಥವ್ರು, ಇವ್ರಿಗೂ ಕೂಡ ಸ್ವಲ್ಪ ನೆಮ್ಮದಿ ವಾತಾವರಣ ಇರೋದಿಲ್ಲ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ ಈ ಒಂದು ತಿಂಗಳಿನಲ್ಲಿ, ಆದರೂ ಕೈಯಲ್ಲಿ ದುಡ್ಡಿರುತ್ತೆ, ಮನಸ್ಸಿಗೆ ಸಂತೋಷ ಇರೋದಿಲ್ಲ ಅಂತಕ್ಕಂತಹ ಒಂದು ಸಿಚುಯೇಷನ್, ಅಂತಕ್ಕಂತಹ ಸ್ಥಿತಿ ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಅದನ್ನು ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದಕ್ಕೆ ನೀವು ಪ್ರಯತ್ನ ಪಡ್ತೀರಾ, ಅದರಲ್ಲಿ ಸಫಲತೆ ಕೂಡ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಇನ್ನು ಎಜುಕೇಷನ್ ಮಾಡ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ತೊಂದರೆದಾಯಕವಾಗಿರುತ್ತೆ. ನೋಡಿ, ಅಕ್ಟೋಬರ್ 20ನೇ ತಾರೀಕಿನ ನಂತರ ಕುಜ ದ್ವಿತೀಯ ಸ್ಥಾನಕ್ಕೆ, ನಿಮ್ಮ ನೀಚ ಸ್ಥಾನಕ್ಕೆ ಬರ್ತಾನೆ. ಸ್ವಲ್ಪ ಬಾಯಿಗೆ ತೊಂದರೆ ಆಗ್ತಕ್ಕಂಥದ್ದು, ಬಾಯಲ್ಲಿ ಏನಾದರೂ ಒಂದು ಒಸಡು ನೋವು, ಹಲ್ಲಿನ ನೋವು, ಸರಿಯಾಗಿ ಊಟ ಮಾಡದೇ ಇರ್ತಕ್ಕಂಥದ್ದು, ತಂದೆಯ ಜೊತೆ ಕಲಹಗಳು ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ನೆಮ್ಮದಿ ವಾತಾವರಣ ಕಡಿಮೆ ಆಗ್ತಕ್ಕಂಥದ್ದು, ಆಮೇಲೆ ಮಾತಾಡಬೇಕಾದ್ರೆ ಏನು ಮಾತಾಡ್ತೀವೋ ಅನ್ನೋದೇ ಗೊತ್ತಾಗೋದಿಲ್ಲ, ಆ ಥರ ಮಾತಾಡ್ತಕ್ಕಂಥದ್ದು, ಪ್ರತಿ ಕೆಲಸದಲ್ಲೂ ಈ ಒಂದು ಅಡ್ಡಿ ಆತಂಕಗಳು ಬರ್ತಕ್ಕಂಥದ್ದು, ಈ ತರಹದ ಸ್ಥಿತಿ ಕೂಡ ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಆದರೂ ಇದೆಲ್ಲ ಇಷ್ಟೆಲ್ಲ ನೆಗೆಟಿವ್ ಇದ್ರೂ ಕೂಡ ಸ್ವಲ್ಪ ಹಣದ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಇರೋದಿಲ್ಲ. ಆದರೆ ಹಣಕಾಸಿನ ವಿಚಾರದಲ್ಲಿ ಕೊಟ್ಟು ತಗೊಳೋದು, ಅಂದರೆ ಲೇವಾದೇವಿ ಯಾರಾದರೂ ಮಾಡ್ತಾ ಇದ್ದರೆ ದಯವಿಟ್ಟು ಅದರ ಬಗ್ಗೆ ಕೇರ್ ತಗೊಳ್ಳಿ. ಇನ್ನು MITHUNA ರಾಶಿಯವರು ಈ ಒಂದು ವ್ಯಾಪಾರಸ್ಥರಿಗೂ ಸ್ವಲ್ಪ ತೊಂದರೆ ಇದೆ. ವ್ಯಾಪಾರ ನಡೀತಾ ಇರುತ್ತೆ, ದುಡ್ಡು ಬರ್ತಾ ಇರುತ್ತೆ, ಮನಸ್ಸಿಗೆ ಸಂತೋಷ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ, ಏನಾದರೂ ಒಂದು ತೊಂದರೆ ಆಗ್ತಕ್ಕಂಥದ್ದು, ಕೆಟ್ಟ ವಾರ್ತೆಗಳು ಕೇಳ್ತಕ್ಕಂಥದ್ದು, ಈ ಥರನೂ ಕೂಡ ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಈ ಒಂದು MITHUNA ರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಏನು ಮಾಡ್ಕೋಬೇಕು ಅಂತಂದರೆ, ನೋಡಿ, ನವಧಾನ್ಯಗಳನ್ನು ನೆನೆ ಹಾಕಬೇಕು. ಒಂದೊಂದು ಹಿಡಿ ತೊಗೊಂಡ್ಬಿಟ್ಟು ನಿಮ್ಮ ಬಲಗೈಯಲ್ಲಿ ಒಂದೊಂದು ಗ್ರಹಕ್ಕೆ ನವಧಾನ್ಯ ಇರುತ್ತೆ. ಗೋಧಿ ಒಂದು ಹಿಡಿ ತಗೊಳ್ಳಿ, ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಚಂದ್ರನಿಗೆ ಸೇಮ್ ಒಂದು ಹಿಡಿ ತಗೊಳ್ಳಿ, ಗೋಧಿ ಯಾವ ಪಾತ್ರೆಯಲ್ಲಿ ಹಾಕಿರ್ತೀರೋ ಅದೇ ಪಾತ್ರೆಯಲ್ಲಿ ಹಾಕಿ ಮಿಕ್ಕಿದೆಲ್ಲ ಧಾನ್ಯಗಳನ್ನು ಕೂಡ ಒಂದೊಂದು ಹಿಡಿ ತೊಗೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ನೀರಲ್ಲಿ ನೆನೆ ಹಾಕಿಬಿಟ್ಟು ಈ ಒಂದು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಶಿವ ಪಂಚಾಕ್ಷರಿ ಮಂತ್ರ ಅಥವಾ ಮೃತ್ಯುಂಜಯ ಮಂತ್ರ ಅಂತ ಬರುತ್ತೆ. ಓಂ ತ್ರಯಂಬಕಂ ಯಜಮಾಯೇ ಸುಗಂಧಿಂ ಪುಷ್ಟಿವರ್ಧನಂ ಓರ್ವಾರ್ ಕಮಿಯ ಬಂಧನಾನ್ ಮೃತ್ಯೋರ್ಮುಕ್ಷೀಯಮ ಅಮೃತಾತ್, ಈ ಮಂತ್ರವನ್ನು ಒಂದು 108 ಬಾರಿ ಪಠನೆ ಮಾಡ್ಕೊಂಡ್ಬಿಟ್ಟು ಮತ್ತೆ ನವಗ್ರಹಗಳಿಗೆ 21 ಪ್ರದಕ್ಷಿಣೆ ಮಾಡ್ಕೊಂಡ್ಬಿಟ್ಟು ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ ಅಂತಕ್ಕಂತಹ ಮಂತ್ರವನ್ನು ಒಂದು 21 ಸಾರಿ ಪ್ರದಕ್ಷಿಣೆ ಮಾಡ್ಕೊಂತ ಹೇಳ್ಕೊಂಡ್ಬಿಟ್ಟು ನೆನೆ ಹಾಕಿರ್ತಕ್ಕಂತಹ ಏನು ನವಧಾನ್ಯಗಳನ್ನು ಬೆಲ್ಲ ಮಿಶ್ರಣ ಮಾಡಿ, ಚೆನ್ನಾಗಿ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿ ಹಸುವಿನಿಂದ ಬಳಲ್ತಾ ಇರ್ತಕ್ಕಂಥದ್ದು, ಅಂದರೆ ಆಹಾರ ಇಲ್ಲದೆ, ಸರಿಯಾದ ಮೇವು ಇಲ್ಲದೆ ಬಳಲ್ತಾ ಇರ್ತಕ್ಕಂತಹ ಹಸುಗಳಿಗೆ ಅಥವಾ ಎತ್ತುಗಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಪಡಿ. ಕಂಟಿನ್ಯೂಸ್ ಆಗಿ 9 ದಿನ ಆದರೂ ಮಾಡಿ ಅಥವಾ 27 ದಿನ ಈ ತಿಂಗಳು ಪೂರ್ತಿ ಮಾಡಿದ್ರು ತುಂಬಾ ಉಪಯುಕ್ತಕರವಾಗಿರುತ್ತೆ.
ಮತ್ತು ಪ್ರತಿನಿತ್ಯನೂ ಕೂಡ ಹನುಮಾನ್ ಮಂದಿರಕ್ಕೆ ಹೋಗ್ಬಿಟ್ಟು ಒಂದು ಬೆಲ್ಲದ ತುಂಡನ್ನು ಇಟ್ಬಿಟ್ಟು ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡ್ಕೊಳ್ಳಿ. ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆಯನ್ನು ಮಾಡ್ತಾಯಿರಿ. ಆಗಿಂದಾಗೆ ಸ್ವಲ್ಪ ಶ್ರೀರಾಮ ಮಂದಿರಕ್ಕೆ ಹೋಗೋದಕ್ಕೆ ಪ್ರಯತ್ನ ಪಡಿ ಮತ್ತು ಈ ಒಂದು ಯಾವುದಾದ್ರೂ ದೇವಿಗೆ ಕೆಂಪು ಹೂಗಳನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಇನ್ನು ಮುಂದಿನ ರಾಶಿ MAKARA raashi. ಈ ಒಂದು MAKARA ರಾಶಿಯವರಿಗೆ ಈ ಒಂದು ಅಕ್ಟೋಬರ್ ತಿಂಗಳಿನಲ್ಲಿ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದಾದರೆ, MAKARA ರಾಶಿಯವರಿಗೆ ರಾಹುವಿನ ಸಂಪೂರ್ಣ ಅನುಗ್ರಹ ಇರುತ್ತೆ. ಕುಜನ ಅನುಗ್ರಹ ಕೂಡ ಅಕ್ಟೋಬರ್ 20ನೇ ತಾರೀಕಿನ ತನಕ ಕುಜನ ಅನುಗ್ರಹ ಕೂಡ ಇರುತ್ತೆ. ಇನ್ನು ಬುಧ ಶುಕ್ರರ ಅನುಗ್ರಹನೂ ಕೂಡ ಈ ರಾಶಿಯವರಿಗೆ ಸಿಗ್ತಾ ಇದೆ. ಆದರೂ ಕೂಡ MAKARA ರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಗುರು ವಕ್ರ ಆಗ್ತಾ ಇದ್ದಾರೆ. ಇಷ್ಟು ದಿನ ಗುರುಬಲ ಇತ್ತು, ಈಗ ವಕ್ರಿ ಆಗ್ತಾ ಇರೋದ್ರಿಂದ ನೀವು ಅಂದರೆ ಆಲ್ರೆಡಿ ಬಿಟ್ಟಿರ್ತಕ್ಕಂತಹ ಕೆಲಸಗಳು ಅರ್ಧಕ್ಕೆ ನಿಂತೋಗಿರುತ್ತೆ ಅಲ್ವಾ, ಮನೆ ಕಟ್ಟೋದಾಗಿರ್ಬೋದು, ಒಂದು ಆಸ್ತಿ ವಿಚಾರದಲ್ಲಾಗಿರ್ಬೋದು, ಅಥವಾ ತಾಯಿ ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಅಥವಾ ಈ ಒಂದು ಮನೆ ರಿಪೇರಿ ಕೆಲಸಗಳು ಆಗಿರ್ಬೋದು, ಈ ಥರ ಇವನ್ನೆಲ್ಲನೂ ಕೂಡ ಮತ್ತೆ ನೀವು ಪುನರ ಮತ್ತೆ ಆರಂಭ ಮಾಡ್ಕೊಳೋದಕ್ಕೆ ಈ ಒಂದು ಸರಿಯಾದ ಸಮಯ ಅಂತಲೇ ಹೇಳ್ಬೋದು. ಆದರೆ ಮಕ್ಕಳಿಂದ ಸ್ವಲ್ಪ ತೊಂದರೆ ಉಂಟಾಗ್ತಕ್ಕಂಥದ್ದು, ಮಕ್ಕಳಿಂದ ಬೇಸರ ಬರ್ತಕ್ಕಂಥದ್ದು, ಮಕ್ಕಳು ಮಾಡ್ತಕ್ಕಂತಹ ಚೇಷ್ಟೆ ಅಥವಾ ಮಕ್ಕಳಿಂದ ಏನಾದರೂ ಒಂದು ಬ್ಯಾಡ್ ನೇಮು ಅಥವಾ ನಿಮ್ಮ ಹುಡುಗ ಈ ಥರ ಮಾಡ್ದ ಈ ಥರ ಮಾಡ್ದ ಅಂತ ಹೇಳ್ಬಿಟ್ಟು ನಿಮ್ಮ ಕಿವಿಗೆ ಬರ್ತಕ್ಕಂಥದ್ದು, ಇದರಿಂದ ಸ್ವಲ್ಪ ನೋವುಂಟಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಇಲ್ಲಿ ಮುಖ್ಯವಾಗಿ ನಿಮಗೆ ಸಪ್ತಮ ಸ್ಥಾನದಲ್ಲಿ ಕುಜ ಬರ್ತಾ ಇದ್ದಾನೆ. ಈ ಒಂದು ಅಕ್ಟೋಬರ್ 20ನೇ ತಾರೀಕಿನ ನಂತರ ಸಪ್ತಮ ಸ್ಥಾನದಲ್ಲಿ ಕುಜ ಬರ್ತಾ ಇರೋದು ಸ್ವಲ್ಪ ಗಂಡ ಹೆಂಡತಿಯರ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗ್ತಕ್ಕಂಥದ್ದು. ಅಕ್ಟೋಬರ್ 20ನೇ ತಾರೀಕಿನ ನಂತರ ಈ ಒಂದು ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಕುಟುಂಬದ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಬಾಯಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಏನಾದರೂ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಒಸಡಿಗೆ ಸಂಬಂಧಪಟ್ಟಿರ್ತಕ್ಕಂತಹ ತೊಂದರೆ ಆಗಿರ್ಬೋದು, ಅಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂತಹ ತೊಂದರೆ ಆಗಿರ್ಬೋದು, ಈ ತರಹದ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಅಥವಾ ಸರಿಯಾದ ಸಮಯಕ್ಕೆ ಭೋಜನ ಮಾಡದೇ ಇರ್ತಕ್ಕಂಥದ್ದು, ಆಮೇಲೆ ಮನೆಯಲ್ಲಿ ಏನಾದರೂ ಒಂದು ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಕೆಟ್ಟ ವಾರ್ತೆಗಳನ್ನು ಕೇಳ್ತಕ್ಕಂಥದ್ದು, ಈ ತರಹ ಒಂದು ಅಕ್ಟೋಬರ್ 20ನೇ ತಾರೀಕಿನ ನಂತರ ಈ ತರಹದ ಒಂದು ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ. ಮತ್ತು ಈ ತಿಂಗಳಿನಲ್ಲಿ ಅಕ್ಟೋಬರ್ 17ನೇ ತಾರೀಕಿನ ತನಕ ರವಿ, ಅಷ್ಟಮಾಧಿಪತಿ ರವಿ ನಿಮಗೆ ನವಮ ಸ್ಥಾನದಲ್ಲಿ ಕುತ್ಕೊಂಡಿರ್ತಕ್ಕಂಥದ್ದು. ಆದಷ್ಟು ಇಲ್ಲಿ ಏನಾಗುತ್ತೆ ಅಂತಂದರೆ ಅಕ್ಟೋಬರ್ 10ನೇ ತಾರೀಕಿನಿಂದ ಅಕ್ಟೋಬರ್ 17ನೇ ತಾರೀಕಿನ ತನಕ ತಂದೆಯ ಆರೋಗ್ಯದ ಕಡೆ ಗಮನ ಕೊಡಿ. ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರ್ತಕ್ಕಂಥದ್ದು, ಈ ತರಹದ ಒಂದು ಫಲಿತಾಂಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತು ಏನೋ ಒಂದು ಆಸ್ತಿ ವಿಚಾರ ಆಗಿರ್ಬೋದು ಅಥವಾ ಪಿತ್ರಾರ್ಜಿತ ಆಸ್ತಿ ವಿಚಾರ ಆಗಿರ್ಬೋದು, ಈಗ ಮತ್ತೆ ಅದು ಜಗಳ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಆಮೇಲೆ ಅಂದರೆ ಆಸ್ತಿ ವಿಚಾರದಲ್ಲಿ ಏನಾದರೂ ಮತ್ತೆ ಕಿರುಕುಳ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ. ಆತುರತೆ ಬೇಡ, ಆತುರವಾಗಿ ಏನೇನೋ ಮಾತಾಡೋದು, ನಿರ್ಧಾರ ತಗೊಳೋದು ದಯವಿಟ್ಟು ಮಾಡ್ಕೊಳೋದಕ್ಕೆ ಹೋಗಬೇಡಿ. ಇನ್ನು MAKARA ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ಓದಿನಲ್ಲಿ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ಈ ತರಹದ ಸಿಚುವೇಶನ್ ನಿರ್ಮಾಣ ಆಗ್ತಾ ಹೋಗುತ್ತೆ.
ಆದರೆ ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ಸ್ವಲ್ಪ ಪ್ರಶಂಸೆಗಳ ಸುರಿಮಳೆ ಸಿಗ್ತಕ್ಕಂಥದ್ದು ಈ ಥರನೇ ಇರುತ್ತೆ. ಆಮೇಲೆ ಅಕ್ಟೋಬರ್ 20ನೇ ತಾರೀಕಿನ ತನಕ ಸ್ವಲ್ಪ ಒಂದು ರೀತಿಯಿಂದ ಸ್ವಲ್ಪ ಪಾಸಿಟಿವ್ ಆಗಿದ್ದರೂ ಕೂಡ ಅಕ್ಟೋಬರ್ 20ನೇ ತಾರೀಕಿನ ನಂತರ ಸ್ವಲ್ಪ ಮತ್ತೆ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂತಹ ದಿನಗಳು ಸ್ವಲ್ಪ ದಿನ ನಿಮಗೆ ಸತಾಯಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಈ ಒಂದು ಅಕ್ಟೋಬರ್ ತಿಂಗಳಿನಲ್ಲಿ ಮಕರ ರಾಶಿಯವರಿಗೆ ಮೇಯ್ನ್ ಕುಟುಂಬ, ಹಣಕಾಸಿನ ವಿಚಾರ ಮತ್ತು ಆಸ್ತಿಯ ವಿಚಾರ, ಪ್ರಾಪರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಡಾಕ್ಯುಮೆಂಟೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದಲ್ಲಿ ಮತ್ತು ತಂದೆಯ ಆರೋಗ್ಯದ ವಿಚಾರದಲ್ಲಿ, ತಾಯಿಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಆಗಿದ್ದರೆ ತುಂಬ ಒಳ್ಳೆಯದು ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ಈ ಮಕರ ರಾಶಿಯವರು ಏನು ಮಾಡ್ಕೋಬೇಕು ನೋಡಿ, ಲಕ್ಷ್ಮೀ ನರಸಿಂಹಸ್ವಾಮಿಗೆ ಯಥಾಶಕ್ತಿ ಅಭಿಷೇಕಗಳನ್ನು ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ಮಂಗಳವಾರ ಶನಿವಾರ, ಮಂಗಳವಾರ ಶನಿವಾರ ಮಾಡಿಸ್ತಾನೆ ಇರಿ. ಪ್ರತಿನಿತ್ಯ ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಇನ್ನೊಂದು ಹೇಳ್ತೀನಿ ಮಕರ ರಾಶಿಯವರಿಗೆ, ಈ ಸಮಯದಲ್ಲಿ ನೀವು ಪೂಜೆ ಕೂಡ ಮಾಡ್ಕೊಳಕ್ಕೆ ಆಗಲ್ಲ, ನಿಮಗೆ ಮನಸ್ಸೇ ಬರೋದಿಲ್ಲ. ಯಾಕೆಂದರೆ ಗುರು ವಕ್ರಿಯಾಗಿರೋದ್ರಿಂದ ನೀವು ಕರೆಕ್ಟಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳೋದಕ್ಕೂ ಕೂಡ ಆಗುವುದಿಲ್ಲ ಇಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಗುರುವಿನ ಅನುಗ್ರಹಕ್ಕೋಸ್ಕರ ನೀವು ಏನು ಮಾಡ್ಕೋಬೇಕು ಅಂತಂದರೆ, ಈ ಒಂದು ಕಡಲೆಕಾಳನ್ನು ಒಂದು 3 ಗುರುವಾರ ಒಂದೊಂದು 1.25 kg, 1.25 kg, 1.25 kg ಅಂದರೆ ಬುಧವಾರ ರಾತ್ರಿ ನೆನೆ ಹಾಕಿಬಿಟ್ಟು ಗುರುವಾರ ಬೆಳಗ್ಗೆ ಬೆಲ್ಲ ಮಿಶ್ರಣ ಮಾಡಿ ಈ ಒಂದು ಎತ್ತುಗಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಪಡಿ. ಎತ್ತುಗಳು ಅಂತಂದರೆ ರೋಡ್ ಸೈಡಲ್ಲಿ ಮೇವು ಇಲ್ಲದೆ ಆಹಾರ ಇಲ್ಲದೆ ಬಳಲ್ತಾ ಇರ್ತಾವಲ್ಲ, ಅಂತಹ ಎತ್ತುಗಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಪಡಿ. ಖಂಡಿತ ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಮತ್ತು 3 ಗುರುವಾರ ಆ ಥರ ಮಾಡ್ಕೊಳ್ಳಿ. ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿಗೆ ಆದಷ್ಟು ಅಭಿಷೇಕಗಳನ್ನು ಮಾಡ್ಕೊಳ್ಳಿ. ಪ್ರತಿನಿತ್ಯ ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡ್ಕೊಳ್ಳಿ. ಖಂಡಿತ ನಿಮಗೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಮತ್ತು ಕುಜಗ್ರಹ ಪ್ರೀತ್ಯರ್ಥ ಈ ಒಂದು ತೊಗರಿ ಬೆಳೆಯನ್ನು ಹಸುಗಳಿಗೆ, ಸಾರಿ ಎತ್ತುಗಳಿಗೆ ತಿನ್ನಿಸಿ, ಬೆಲ್ಲ ಮಿಶ್ರಣ ಮಾಡಿ. ಅಂದರೆ ಸೋಮವಾರ ರಾತ್ರಿ ನೆನೆ ಹಾಕೋದು, ಮಂಗಳವಾರ ಬೆಳಗ್ಗೆ ಈ ಏನು ನೀವು ತೊಗರಿ ಬೇಳೆ ನೆನೆ ಹಾಕಿರ್ತೀರಲ್ವ, ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿ ಹೊಟ್ಟೆ ಹಸ್ಕೊಂಡಿರ್ತಾವಲ್ವ ಎತ್ತುಗಳು, ಅಂತಹ ಎತ್ತುಗಳಿಗೆ ತಿನ್ನಿಸಿ. ರೋಡ್ ಸೈಡಲ್ಲಿ ಈಗ ಸಿಟಿಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಅಂತಹ ಎತ್ತುಗಳಿಗೆ ತಿನ್ನಿಸಿ ದಯವಿಟ್ಟು. ಈಗ ಊಟ ಅಂದರೆ ಹೊಟ್ಟೆ ತುಂಬಿದವನಿಗೆ ನಾವು ಅನ್ನ ಹಾಕೋದಕ್ಕೂ ಹೊಟ್ಟೆ ತುಂಬ ಹಸಿದವನಿಗೆ ಅನ್ನ ಹಾಕೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಹಸಿದವನಿಗೆ ನೀವು ಅನ್ನ ಹಾಕೋದ್ರಿಂದ ಖಂಡಿತ ನಿಮಗೆ ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.